ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷವನ್ನು ಧೂಳೀಪಟಗೊಳಿಸಿ 27 ವರ್ಷಗಳ ಬಳಿಕ ಬಿಜೆಪಿ ಗೆಲುವಿನ ನಗೆ ಬೀರಿದೆ. ಈ ಹಿನ್ನೆಲೆ ಕುಮಟಾದಲ್ಲಿ ಶಾಸಕ ದಿನಕರ್ ಶೆಟ್ಟಿಯವರ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಗೆಲುವಿನ ಸಂಭ್ರಮಾಚರಣೆ ಆಚರಿಸಿದರು. ಕುಮಟಾ ಗಿಬ್ ಸರ್ಕಲ್‌ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಇಂದು ದೆಹಲಿಯಲ್ಲಿ ಬಿಜೆಪಿ ಪಾಲಿಗೆ ಶುಭ ದಿನ. ದೆಹಲಿಯಲ್ಲಿ ಬಿಜೆಪಿ ಗೆಲುವಿಗೆ ಹಲವು ಕಾರಣಗಳಿವೆ. ಅದರಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಬಜೆಟ್ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಉತ್ತಮ ಆಡಳಿತ ಪ್ರಮುಖ ಕಾರಣವಾಗಿದೆ. ದೆಹಲಿಯಲ್ಲಿ ಭ್ರಷ್ಟಾಚಾರವನ್ನೇ ಹೊದ್ದು ಮಲಗಿದ್ದ ಕೇಜ್ರಿವಾಲ್ ಮುಖವಾಡ ಕಳಚಿ ಬಿದ್ದಿದೆ. ಈ ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುವುದಾಗಿ ಹೇಳಿದರು.
ದೆಹಲಿಯ ಚುನಾವಣೆಯ ಫಲಿತಾಂಶ ಈಗಷ್ಟೇ ಹೊರಬಿದ್ದಿದೆ. ಅದರ ಪ್ರಯುಕ್ತವಾಗಿ ನಾವು ಕುಮಟಾ ಮಂಡಳದ ವತಿಯಿಂದ ವಿಜಯೋತ್ಸವವನ್ನು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ಕುಮಟಾ ಮಂಡಳದ ಅಧ್ಯಕ್ಷರಾದಂಥ ಜಿ.ಐ. ಹೆಗಡೆಯವರೇ, ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರವರೇ, ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ನಾಯ್ಕರವರೇ ಮತ್ತು ಡಾಕ್ಟರ್ ಜಿ.ಜಿ. ಹೆಗಡೆಯವರೇ, ಮಹಿಳಾ ಮೋರ್ಚಾದ ಅಧ್ಯಕ್ಷರೇ, ನಗರದ ಅಧ್ಯಕ್ಷರಾದಂಥ ಪ್ರಸಾದ್ ರವರೇ, ಮಾಧ್ಯಮದ ಮಿತ್ರರೇ, ಇವತ್ತು ಬಹಳ ಒಳ್ಳೆಯ ದಿನ ನಮ್ಮ ಪಕ್ಷಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ. ದೆಹಲಿಯ ಫಲಿತಾಂಶ ಈಗಷ್ಟೇ ಬಂದಿದೆ. ಒಟ್ಟು 70 ಕ್ಷೇತ್ರಗಳ ಫಲಿತಾಂಶ, ಅದರಲ್ಲಿ 47 ಕ್ಷೇತ್ರ ಭಾರತೀಯ ಜನತಾ, 47 ಅಥವಾ 48, 23 ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷ ಗೆದ್ದಿದೆ. ಇನ್ನೊಂದು ರಾಷ್ಟ್ರೀಯ ಪಕ್ಷ ಏನಿದೆ ಆ ಪಕ್ಷ ಇವತ್ತು ಸೊನ್ನೆಯಲ್ಲಿದೆ ಅನ್ನುವಂಥದ್ದನ್ನು. ಎಂಥ ಕೆಟ್ಟ ಪರಿಸ್ಥಿತಿ ಇವತ್ತು ಆ ಪಕ್ಷಕ್ಕೆ ಬಂದಿದೆ ಅಂತ ಹೇಳಿದ್ರೆ ಬಹಳ ನಾಚಿಕೆಗೇಡಿನ ಒಂದು ವಿಷಯ ಇದು. ಅದೇನೇ ಇರಲಿ, ಬಹುಶಃ ನಮ್ಮ ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿ ದೆಹಲಿಯಲ್ಲಿ ಬರಲಿಕ್ಕೆ ಕಾರಣಗಳು ಹಲವಾರು ಕಾರಣಗಳಿದ್ದಾವೆ. ಮೊದಲನೇ ಕಾರಣ ಏನಂತ ಹೇಳಿದ್ರೆ, ಏನು ಮೊನ್ನೆ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಏನು ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ, ಮಧ್ಯಮ ವರ್ಗದವರಿಗೆ 12 ಲಕ್ಷ ರೂಪಾಯಿ ತನಕ ರಿಯಾಯಿತಿ ಮತ್ತು ವಿನಾಯಿತಿಯನ್ನು ಕೊಡುವಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದರಿಂದ ಬಹುಶಃ ದೆಹಲಿಯಲ್ಲಿ ನಮ್ಮ ಗೆಲುವಿಗೆ ಅದು ಒಂದು ಕಾರಣ ಇರಬಹುದು ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಅದರ ಜೊತೆಗೆ ಆಮ್ ಆದ್ಮಿ ಪಕ್ಷದ ನೇತಾರರಾದಂಥ ಕೇಜ್ರಿವಾಲ್ ಅವರು ಹಿನ್ನಡೆಯನ್ನ ಸಾಧಿಸಿದ್ದಾರೆ, ಸೋಲನ್ನ ಕಂಡಿದ್ದಾರೆ ಅನ್ನುವಂಥದ್ದು. ಅವರು ಸೋಲಾಗ್ಲಿಕ್ಕೂ ಕಾರಣ ಏನಿದೆ ಅಂತ ಹೇಳಿದ್ರೆ, ಅವರ ಮನೆ, ಅವರ ಬಂಗ್ಲೆ 25 ಕೋಣೆ ಇದೆ ಅಂತ ಅವರ ಬಂಗ್ಲೆಗೆ, ಅವರ ಶೌಚಾಲಯಕ್ಕೆ 1 ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿ ಇವತ್ತು ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ ರೀತಿಯ ಭ್ರಷ್ಟಾಚಾರ ದೆಹಲಿಯಲ್ಲಿ ಇದೆ, ಯಾವ ರೀತಿಯ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದನ್ನ ಜನಸಾಮಾನ್ಯರು ಬಹಳ ಸೂಕ್ಷ್ಮವಾಗಿ ಇಂಥವ್ರನ್ನ ಮತ್ತೆ ಅಧಿಕಾರಕ್ಕೆ ತಂದ್ರೆ ಬಹುಶಃ ನಮ್ಮ ದೆಹಲಿನೂ ದಿವಾಳಿ ಆಗ್ತದೆ, ನಮ್ಮ ದೇಶ ದಿವಾಳಿ ಆಗ್ತದೆ ಎನ್ನುವಂಥ ಭಾವನೆಯನ್ನ ತಾಳಿ ಇವತ್ತು ಭಾರತೀಯ ಜನತಾ ಪಾರ್ಟಿನೇ ಇದಕ್ಕೆ ಸೂಕ್ತವಾದಂಥ ಪಕ್ಷ ನಮ್ಮ ದೆಹಲಿಗೆ ಅನ್ನುವಂಥದ್ದನ್ನ ತಿಳಿದು ಪ್ರತಿಯೊಬ್ಬರು ಇವತ್ತು ಬಹಳ ದೊಡ್ಡ ಗೆಲುವು ಇದು. 47ರಿಂದ 48 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಅಂತ ಹೇಳಿದ್ರೆ, ಇದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Nadda ಇರ್ಬೋದು, ಸನ್ಮಾನ್ಯ ಪ್ರಧಾನಮಂತ್ರಿಯವರು ಇರ್ಬೋದು, ಹೀಗೆ ನಮ್ಮ ಪಕ್ಷದ ಎಲ್ಲ ಹಿರಿಯರು ಸೇರಿ ಒಂದು ವ್ಯವಸ್ಥೆಯನ್ನು ಗೆಲ್ಲಲಿಕ್ಕೆ, ನಮ್ಮ ಪಕ್ಷಕ್ಕೆ ಗೆಲುವು ಹೇಗೆ ಮಾಡಬೇಕು ಅನ್ನುವಂಥ ಒಂದು ವಿಷಯವನ್ನ ಇವತ್ತು ತೋರಿಸಿಕೊಟ್ಟಿದ್ದಾರೆ ನಮ್ಮ ಪಕ್ಷದವರು.
ಬಳಿಕ ಮಾತನಾಡಿದ ಕುಮಟಾ ಮಂಡಲ ಅಧ್ಯಕ್ಷ ಜಿಐ ಹೆಗಡೆ, ನರೇಂದ್ರ ಮೋದಿಯವರು ನನ್ನನ್ನು ಸೋಲಿಸಲು ಮತ್ತೊಂದು ಜನ್ಮವೆತ್ತಿ ಬರಬೇಕು ಎಂದು ಕೇಜ್ರಿವಾಲ್ ಅಬ್ಬರಿಸಿದ್ರು. ಆದಿವತ್ತು ದೆಹಲಿಯ ಜನತೆ ಕೇಜ್ರಿವಾಲ್ಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಹೇಳಿದರು.
27 ವರ್ಷದ ನಂತರ ದೆಹಲಿಯಲ್ಲಿ, ಭಾರತದ ರಾಜಧಾನಿಯಾದಂಥ ದೆಹಲಿಯಲ್ಲಿ ನಾವು ಮತ್ತೆ ಏನು ಸರ್ಕಾರವನ್ನು ಮಾಡಿದ್ದೇವೆ. ಈ ಒಂದು ವಿಜಯೋತ್ಸವದ ಪ್ರಯುಕ್ತ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಸೇರಿದಂಥ ನಮ್ಮ ನೆಚ್ಚಿನ ಶಾಸಕರಾದ ದಿನಕರ್ ಕೆ ಶೆಟ್ಟಿ ಅವರನ್ನು, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯ್ಕ ಅವರನ್ನು, ಬಂದಂಥ ಎಲ್ಲ ಪದಾಧಿಕಾರಿಗಳನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸಿ, ಬಂದಂಥ ತಮಗೆಲ್ಲರಿಗೂ ಸ್ವಾಗತಿಸಿ, ಈ ವಿಜಯೋತ್ಸವ ಅಭೂತಪೂರ್ವವಾದಂತು. ಯಾಕಂದರೆ ಕೇಜ್ರಿವಾಲ್ ಅವರು ಹೇಳಿದರು ಮೋದಿ ಅವರಿಗೆ, ನೀವು ಮತ್ತೊಂದು ಜನ್ಮ ಎತ್ತಬೇಕು ನನ್ನನ್ನು ಸೋಲಿಸೋದಕ್ಕಂತೇಳಿ. ಆದರೆ ನರೇಂದ್ರ ಮೋದಿ ಅವರು ಏನು ಹೇಳಿದ್ರು ಅವರ ಮಾತಿಗೆ ಬೆಲೆ ಕೊಟ್ಟು ದೆಹಲಿ ಜನರು ಬಿಜೆಪಿಯನ್ನು ಇವತ್ತು ಅಭೂತಪೂರ್ವವಾಗಿ ಗೆಲ್ಲಿಸಿದ್ದಾರೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಜಿಜಿ ಹೆಗಡೆ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ಶಾನ್ಬಾಗ್, ಜಿಲ್ಲಾ ಉಪಾಧ್ಯಕ್ಷರಾದ ಜಿಎಸ್ ಗುನ್ಗಾ, ನಗರ ಅಧ್ಯಕ್ಷರಾದ ಪ್ರಸಾದ್ ನಾಯಕ್, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ವಿನಾಯಕ್ ನಾಯ್ಕ್, ವಿಐ ಹೆಗಡೆ, ವಿಶ್ವನಾಥ್ ನಾಯ್ಕ್, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. Nudisiri news desk, Honnavar.